Welcome back to my YouTube channel. Friends, ನಾವೀಗ ಸಮ್ಮರ್ ಹಾಲಿಡೇಯಲ್ಲಿರೋದ್ರಿಂದ ಕೆಲವೊಂದಿಷ್ಟು ದೇವಸ್ಥಾನಗಳಿಗೆ ಹೋಗಿದ್ವಿ. ಅದರಲ್ಲೂ ನಾವು ಫಸ್ಟ್ ಹೋಗಿರುವಂಥದ್ದು ದತ್ತರಗಿ ದೇವಸ್ಥಾನಕ್ಕೆ, ದತ್ತರಗಿ ಭಾಗ್ಯವಂತಿ ದೇವಸ್ಥಾನಕ್ಕೆ. ಆ ಊರು ಹೆಸರೇ ದತ್ತರಗಿ ಅಂತ. ಅಲ್ಲಿ ನಾವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ವಿ ಫಸ್ಟಿಗೆ. ಸುಮಾರು ದಿನಗಳಿಂದ ಹೋಗಬೇಕು ಹೋಗಬೇಕು ಅನ್ನೋ ಒಂದು ಆಸೆ ಇತ್ತು. ಹಾಗಾಗಿ ಇವಾಗ ನಾವು ಹೋಗಿದ್ದೀವಿ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ನಾನಿಲ್ಲಿ ದತ್ತರಗಿ ದೇವಿಯ ಬಗ್ಗೆ ಸ್ವಲ್ಪ ನನಗೆ ತಿಳಿದಿರೋ ಮಟ್ಟಿಗೆ ದೇವಿ ಯಾವ ರೀತಿ ಇಲ್ಲಿ ಬಂದು ನೆಲೆಸಿದಳು ಅಂತ ಹೇಳ್ತೀನಿ, ನೀವು ಕೇಳಿ. ನೋಡಿ, ಈಗ ಹೇಳ್ತೀನಿ. ಇಲ್ಲಿ ನಾವು ನದಿಗೆ ಹೊರಟಿದ್ದೀವಿ. ಆ ನದಿ ಕೂಡ ಎಲ್ಲಿದೆ, ಹೇಗೆ ಬಂತು, ಆ ನದಿ ಅಂತ ಅಲ್ಲಿ ಹೆಸರೇನು ಅಂತ ಎಲ್ಲ ಹೇಳ್ತಾ ಹೋಗ್ತೀನಿ. ಬನ್ನಿ ಈಗ. ದತ್ತರಗಿ ಭಾಗ್ಯವತಿ ಮೂಲ ಹೆಸರು. ದೇವಿಯ ಮೂಲ ಹೆಸರು ಭುವನೇಶ್ವರಿ. ಇವಳು ವಿಜಯನಗರದ ವಂಶದ ಆರಾಧ್ಯ ದೇವತೆಯಾಗಿದ್ದಳು. ಕೊನೆಯ ರಾಜನಾದಂಥ ರಾಮರಾಯನ ಅವನ ನಿರ್ಲಕ್ಷ್ಯದಿಂದ ಆ ದೇವಿ ಕೋಪಗೊಂಡು ಶಾಪ ನೀಡಿ ಅವಳು ತುಂಗಭದ್ರಾ ನದಿಗೆ ಹಾರ್ತಾಳೆ ಅಂತ. ಮುಂದೆ ತುಂಗಭದ್ರಾ ನದಿಯಿಂದ ಅವಳು ಮುಂದೆ ಕೃಷ್ಣಾ ನದಿಯಿಂದ ಬಂದು ಭೀಮಾ ನದಿಗೆ ಸೇರ್ತಾಳಂತೆ. ಒಂದು ದಿನ ಭೀಮಾ ನದಿಗೆ ಬಂದು ಸೇರಿದಾಗ, ನಾವು ಹೋಗ್ತಾ ಇರೋದು ಅದೇ ನದಿ ಈಗ. ಭೀಮಾ ನದಿಗೆ ಬಂದು ಸೇರಿ ಅಲ್ಲಿ ಒಂದು ದಿನ ದ್ಯಾಮಣ್ಣ ಎಂಬ ಒಬ್ಬ ಕುರುಬನಿದ್ದನಂತೆ. ಅವನು ಅಲ್ಲಿ ನೀರು ಕುಡಿಯಲೆಂದು ಹೋದಾಗ ಅಲ್ಲಿ ಒಂದು ಆಶ್ಚರ್ಯಕರವಾದಂಥ ಒಂದು ವಾಣಿ ಒಂದು ಕೇಳುತ್ತದೆ ಅಂತೆ. ಆಗ ಅವನು ದ್ಯಾಮಣ್ಣ ಆ ಊರಿನ ಜನರನ್ನು ಕರೆದುಕೊಂಡು ಗ್ರಾಮಸ್ಥರನ್ನು ಕರೆದುಕೊಂಡು ಬಂದು ಅಲ್ಲಿ ನಡೆಯುತ್ತಿರುವ ವಿಷಯ ಹೇಳುತ್ತಾನಂತೆ. ಒಂದು ಆಶ್ಚರ್ಯಕರವಾದ ವಾಣಿ ಕೇಳಿ ಬರ್ತಿದೆ ಅಂತೇಳಿ. ಅದು ಏನು ಅಂತ ಹೇಳ್ತೀನಿ ಈಗ. ಆ ಕುರುಬನ ದ್ಯಾಮಣ್ಣನಿಗೆ ಆ ದೇವಿ ಹೇಳ್ತಾಳಂತೆ, ನಾನು ಈ ನೀರಿನಲ್ಲಿ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಎಲ್ಲಿ ಏನು ಅಂತ ಅವನಿಗೆ ಆಶ್ಚರ್ಯ ಆಗಿ ಊರಿನ ಜನರನ್ನು, ಗ್ರಾಮಸ್ಥರನ್ನು ಕರೆದುಕೊಂಡು ಬರ್ತಾನೆ. ಆಗ ಆ ದೇವಿಯು ಈ ನೀರಿನ ನದಿ ಒಳಗಡೆ ಒಂದು ಗಾಜಿನ ಕಂಬದಲ್ಲಿ, ಕಪ್ಪು ಗಾಜಿನ ಕಂಬದಲ್ಲಿ ಅವಳು ತೇಲುವುದನ್ನು ಗ್ರಾಮಸ್ಥರು ನೋಡಿ ಆವಾಗ ಅವರಿಗೆ ಗೊತ್ತಾಗುತ್ತೆ, ಓ ದೇವಿ ಅಂತ ಹೇಳಿಬಿಟ್ಟು ಹೇಳಿದಾಗ ಅವಳಿಗೆ ಭುವನೇಶ್ವರಿ ಎಂದು ಇದ್ದಂಥ ಹೆಸರು, ಮೊದಲ ಹೆಸರು. ನಂತರ ಅವಳಿಗೆ ದತ್ತರಗಿ ಎಂಬ ದೇವಿಯ ಹೆಸರನ್ನು ನಾಮಕರಣ ಮಾಡಿ ಅವಳಿಗೆ ಭಾಗ್ಯವತಿ ಅಂದರೆ ಈಗ ಆ ದೇವಿ ಇಲ್ಲಿ ನದಿಯಲ್ಲಿ ಗಾಜಿನ ರೂಪದಲ್ಲಿ ಸಿಕ್ಕಾಗ ಅವಳನ್ನ ಒಂದು ಗುಡಿ ಕಟ್ಟಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಅಲ್ಲಿ ಊರಿನ ಜನರಿಗೆ ಎಲ್ಲ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ ದೇವಿ. ಆಗ ಆ ದೇವಿಗೆ ಗ್ರಾಮ ದೇವಿ ಅಂತ ಹೇಳಿಬಿಟ್ಟು ಅವಳಿಗೆ ದತ್ತರಗಿ ಭಾಗ್ಯವಂತಿ ದೇವಿ ಎಂದು ಕರೀತಾರೆ. ಆ ಊರಿಗೆ ಎಲ್ಲ ಜನರಿಗೂ ಭಾಗ್ಯವನ್ನು ತಂದು ಕೊಟ್ಟಂಥ ದೇವಿ, ಹಾಗಾಗಿ ಭಾಗ್ಯವತಿ ಎಂದು ಕರೀತಾರೆ.
ಈ ದೇವಿ ಆಶ್ಚರ್ಯಕರವಾದಂಥದ್ದೊಂದು ಪವಾಡ ಇದು. ಗಾಜಿನ ರೂಪದಲ್ಲಿ ಬಂದಿದ್ದಾಳೆ ಅಂದರೆ ಆಶ್ಚರ್ಯನೇ ಅಲ್ವಾ? ಹಾಗಾಗಿ ಅಲ್ಲೇ ಒಂದು ದೊಡ್ಡದಾದಂಥ ದೇವಸ್ಥಾನ ಕಟ್ಟಿ ಆ ದೇವಿಗೆ ಭಾಗ್ಯವಂತಿ ದೇವಿ ಎಂದು ಹೆಸರಿಟ್ಟು ಅವಳಿಗೆ ತುಂಬಾ, ನೀವು ಕೇಳಿರ್ಬೋದು, ಆ ದೇವಿಯ ಮಹಿಮೆ ತುಂಬಾ ಇದೆ. ಅವಾಗೆಲ್ಲ ಸಿಡಿ ಆಡೋದು ಅಂತ ಹೇಳ್ತಾರೆ. ನಾನು ಅಲ್ಲಿ ಫಸ್ಟಿಗೆ ಹಾಕಿದ್ದೀನಿ, ಸಿಡಿಯೆಲ್ಲ ಆಡ್ತಾಯಿದ್ರು. ತುಂಬಾ ಆ ದೇವಿಯ ಪವಾಡ ಮತ್ತು ಮಹತ್ವ ತುಂಬಾ ಇತ್ತು. ಈಗಲೂ ಕೂಡ ಅಷ್ಟೇ, ತುಂಬ ಭಕ್ತಿಯಿಂದ ನಾವು ಏನನ್ನು ಕೇಳಿಕೊಂಡ್ರೂ ದೇವಿ ಎಲ್ಲನೂ ನಮಗೆ ಕರುಣಿಸುತ್ತಾಳೆ. ಹಾಗಾಗಿ ಅವಳಿಗೆ ಭುವನೇಶ್ವರಿ ಅಂತ ಹೆಸರಿದ್ದದ್ದು, ದತ್ತರಗಿ ಭಾಗ್ಯವತಿ ದೇವಿ ಎಂದು ಹೆಸರು ಬರುತ್ತದೆ. ಹೀಗೆ ನಾವು ಅಲ್ಲಿ ನದಿಗೆ ಬಂದ್ವಿ. ನನಗೆ ಗೊತ್ತಿರೋ ಮಟ್ಟಿಗೆ ಇಷ್ಟು ನಂಗೆ ತಿಳಿದಿರುವಂಥ ಮಾಹಿತಿ ದೇವಿಯ ಬಗ್ಗೆ ಮಹಿಮೆ. ನೋಡಿ, ನಾವು ಆ ನದಿಯಲ್ಲಿ ನಾವೀಗ ಸ್ವಲ್ಪ ಆ್ಯಕ್ಚುಲಿ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಮತ್ತೆ ಬೇಡ ಅಂತೇಳ್ಬಿಟ್ಟು ಕೈಕಾಲು ಮುಖ ಎಲ್ಲ ತೊಳೆದ್ಬಿಟ್ಟು ಫ್ರೆಶ್ ಆಗಿ ಮತ್ತು ನದಿನೆಲ್ಲ ನೋಡಿಕೊಂಡು, ನಾವು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗಿರೋದು. ನದಿನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮಕ್ಕಳಲ್ಲೆಲ್ಲ ಆಟ ಆಡಿದರು. ಒಂಚೂರು ಆಟ ಆಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ ವಾಪಸ್ಸು. ನಾವು ಒಂದೆಲ್ಲ ಫ್ಯಾಮ್ಲಿ ಸೇರಿ ಹೋಗಿದ್ವು. ನೋಡಿ, ಇಲ್ಲಿ ಒಂದು ಗಂಧ ಹಚ್ತಾರೆ. ಆ ಪಾಪ ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ಸಮ್ಮರಲ್ಲಿ ಕೂಡ ಈ ರೀತಿ ಒಂದು ಉದ್ಯೋಗ ಮಾಡ್ತಾರೆ ಮಕ್ಕಳು. ಈ ರೀತಿ ಒಂದು ಮಕ್ಕಳೆಲ್ಲ ಒಂದು ತಿಲಕ ಇಡ್ತಾರೆ, ಚೆನ್ನಾಗಿದೆ. ಒಂಥರ ಶಿವಂದಿತ್ತು ಅನಿಸುತ್ತೆ ಇದೆ ಅದು. ನೋಡಿ, ಆ ರೀತಿಯಾಗಿ ಮಕ್ಕಳು ಈಗ ರಜೆ ಅಲ್ಲ, ಹಾಗಾಗಿ ಏನಾದರೂ ಒಂದು ದೇವ್ರದ್ದು ಹಾಕೋಣ, ಅಚ್ಚು ಹಾಕ್ತಾರಲ್ಲ, ಆ ಥರ ಅಚ್ಚು ಹಾಕ್ತಾಯಿದ್ರು. ನಾವು ಕೂಡ ಎಲ್ಲರೂ ಹಾಕಿಸ್ಕೊಂಡ್ವಿ. ನೋಡಿ, ಈ ಮಳೆ ನದಿಯೆಲ್ಲ ನೋಡಿ ಎಷ್ಟು ಹಿಂದ್ಗಡೆ ಎಲ್ಲ ನಿಮಗೆ ಕಾಣಿಸ್ತಿರ್ಬೋದು ನದಿ. ಈಗ ಬೇಸಿಗೆ ಆಗಿರೋದ್ರಿಂದ ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಮಳೆಗಾಲದಲ್ಲೆಲ್ಲ ತುಂಬಾ ನೀರು ತುಂಬ ಬರುತ್ತೆ ಅಂತೆ ಅಲ್ಲಿ ದೇವಸ್ಥಾನಕ್ಕೆ. ಈ ನೋಡಿ ಎಷ್ಟು ಚೆನ್ನಾಗಿ ಆ ಮಕ್ಕಳೆಲ್ಲ ಆ ರೀತಿ ಮಾಡ್ತಾಯಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಏನೋ ಒಂದು ಪಾಪ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿ ಅವ್ರ ಕೈಯಿಂದ ಏನು ಸಾಧ್ಯನೋ ಆ ರೀತಿ ಸೇವೆ ಮಾಡ್ತಾರೆ ಅಲ್ಲಿ ದೇವರಿಗೆ. ಅವ್ರು ಇಷ್ಟು ಅಂತ ಏನು ಡಿಮ್ಯಾಂಡ್ ಇಲ್ಲ ಅಲ್ಲಿ ದುಡ್ಡಿಗೆ. ನಮ್ಮ ಖುಷಿಗೆ ನಾವು ಎಷ್ಟು ಕೊಡಬೇಕೋ ಅಷ್ಟೇ ಇಸ್ಕೋತಾರೆ ಅವರು. ಹಾಗಾಗಿ ನೀವು ಇಲ್ಲಿ ಯಾರಾದರೂ ಸುತ್ತಮುತ್ತ ದೇವಸ್ಥಾನ ಹತ್ತಿರ ಇದ್ದರೆ ಈ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವಿಯ ದರ್ಶನ ಮಾಡಿ. ನೀವು ಯಾರಾದರೂ ಈ ದೇವಿಯ ದರ್ಶನ ಮಾಡಿದರೆ, ದೇವಸ್ಥಾನಕ್ಕೆ ಬಂದಿದ್ದರೆ ಕಮೆಂಟ್ ಮಾಡಿ.
ನಾನು ಒಂದು ಸಲ ಹಾಕೋಣ ಅಂತ ಟ್ರೈ ಮಾಡಿದೆ, ಅಲ್ಲಿ ಹಚ್ಚಿದ್ದೆ. ಈಗ ನಾವಿಲ್ಲೆಲ್ಲ ದೇವ್ರ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಬಂದ್ವಿ ಫಸ್ಟಿಗೆ. ಆಮೇಲೆ ನಾವು ಒಂಚೂರು ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಅಲ್ಲೇ ದೇವಸ್ಥಾನದಲ್ಲಿ ಕೂತಿದ್ವಿ. ಕೂತ್ಕೊಂಡು ನಾವು ಸ್ವಲ್ಪ ಅಲ್ಲಿ ದೇವಿಯ ಬಗ್ಗೆ ನೋಡ್ತಾ ಕೂತಿದ್ವಿ. ದೇವಸ್ಥಾನ ತುಂಬಾ ಚೆನ್ನಾಗಿತ್ತು, ವಿಶಾಲವಾದಂಥ. ಈಗ ನಾವು ಮಿಡ್ಲಲ್ಲಿ ಹೋಗಿರೋದ್ರಿಂದ ಈ ದೇವಿಯ ಈ ಕಲ್ಲಿನ ಮಹತ್ವನೂ ಕೂಡ ನಾನು ನಿಮಗೆ ಹೇಳ್ತೀನಿ. ಈಗ ಈ ರೀತಿ ಕಲ್ಲಿದೆಯಲ್ಲ, ಆ ದೇವಿಯ ಅಪ್ಪಣೆ ಕೊಟ್ಟರೆ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದನ್ನು ಕಲ್ಲನ್ನು ಎತ್ತಿದರೆ ನಾವು ಅಂದ್ಕೊಂಡಿದ್ದು ಈಡೇರುತ್ತೆ. ಅಂದರೆ ಅದು ಕಲ್ಲು ಸರಳವಾಗಿ ಮೇಲೆ ಬರುತ್ತಂತೆ, ಇಲ್ಲ ಅಂದರೆ ಬರಲ್ಲ ಅಂತ. ನಾವೇನಾದರೂ ದೇವಿ ಹತ್ರ ಬೇಡ್ಕೊಂಡಿದ್ರೆ ನಮ್ಗೆ ಅದು ಈಡೇರುತ್ತೆ ಅಂದರೆ ಅದು ಕಲ್ಲು ಬರುತ್ತಂತೆ ಎತ್ತಿದ್ರೆ ತಕ್ಷಣವೇ. ಇಲ್ಲ ಅಂದರೆ ಈಡೇರಲ್ಲ ಅಂದರೆ ಅದು ಬರಲ್ಲ ಅಂತ ಅಲ್ಲೊಂದು ನಮ್ಮದೊಂದು ನಂಬಿಕೆ. ಅದು ಕೂಡ ಸತ್ಯ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಅದನ್ನೆಲ್ಲರೂ ಮಾಡ್ತಾರೆ. ನಾನು ಒಂದು ಸಲ ಟ್ರೈ ಮಾಡಿದೆ, ದೇವಿಯ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು, ನನ್ನ ಮೇಲೆ ಸದಾ ಇರಲಿ ಅಂತ ನಾವು ಒಂದು ಸಲ ಅದನ್ನು ದೇವಿಯ ಕಲ್ಲನ್ನು ಎತ್ತೋಣ ಅಂದ್ಕೊಂಡು ಮನಸ್ಸಲ್ಲಿ ನಾವು ಏನು ಅಂದ್ಕೋತೀವೋ ಅದನ್ನು ಅಂದ್ಕೊಂಡ್ಬಿಟ್ಟು ಎತ್ತಿದರೆ ಕಲ್ಲು ಬರುತ್ತಂತೆ. ಕೂಡ ನಾನು ಕೂಡ ಅಂದ್ಕೊಂಡಿದ್ದೆ, ನನಗೂ ಕೂಡ ಕಲ್ಲು ಸರಳವಾಗಿ ಮೇಲೆ ಬಂದಿತ್ತು. ಹಾಗಾಗಿ ದೇವ್ರು ಯಾವುದೂ ಇಲ್ಲ ಅನ್ನಲ್ಲಲ್ಲ, ನಾವು ಬೇಡ್ಕೊಂಡಿದ್ದನ್ನು ಕಷ್ಟ ಆದರೂ ಪರವಾಗಿಲ್ಲ ಕೊಟ್ಟೇ ಕೊಡ್ತಾನೆ ದೇವರು. ಅಂದ್ಕೊಂಡಿದ್ದನ್ನು ನಾವು ಒಳ್ಳೇದಿದ್ದರೆ ಅದು ದೇವ್ರು ಯಾವತ್ತಾದರೂ ಒಂದಿನ ಈಡೇರಿಸ್ತಾನೆ ಅನ್ನೋದಕ್ಕೆ ಅದೇ ಸಾಕ್ಷಿ. ನೋಡಿ, ನಾನು ಒಂದು ಸಲ ಟ್ರೈ ಮಾಡಿದೆ, ನಾನು ಅಂದ್ಕೊಂಡಿದ್ದೆ ಆಯಿತು. ನೋಡಿ, ಈ ರೀತಿ ಅದನ್ನು 3 ಸಲ ಎತ್ತಬೇಕು ಅಂತ ಅಲ್ಲಿದ್ದವರು ಹೇಳ್ತಾಯಿದ್ರು. ಹಾಗೆ ನಾವು ದೇವರಿಗೆ ಮಡ್ಲಕ್ಕಿ ಹಾಕಬೇಕಿತ್ತು, ಮಡ್ಲಕ್ಕಿ ತುಂಬೋಣ ಅಂತಲೇ ಹೋಗಿದ್ವಿ. ಹಾಗಾಗಿ ಇಲ್ಲಿ ಮಡ್ಲಕ್ಕಿನ ಹಾಕಿದ್ವಿ. ಬನ್ನಿ, ಈಗ ನಾನು ನಿಮಗೆ ದೇವಿ ದರ್ಶನವನ್ನು ಮಾಡಿಸ್ತೀನಿ. ಬಟ್ ಅಲ್ಲೆಲ್ಲ ಕ್ಯಾಮ್ರಾ ಮತ್ತು ಮೊಬೈಲು ಏನೂ ಅಲಾವ್ ಇರಲಿಲ್ಲ. ಆದರೂ ನಿಮಗೋಸ್ಕರ ಅಂತ ನಾನೊಂದು ಸಣ್ಣದಾಗಿ ಕ್ಲಿಪ್ ತೊಗೊಂಡಿದ್ದೀನಿ. ತಗೊಂಡು ಚಿಕ್ಕದಾಗಿ ಒಂದು ಒಳಗಡೆ ಎಂಟ್ರೆನ್ಸಲ್ಲಿ ಏನೂ ಫೋಟೋ ತೆಗಿಯೋ ಹಾಗಿರಲಿಲ್ಲ. ಹಾಗಾಗಿ ಇಲ್ಲಿ ಒಳಗಡೆ ಹೋಗಬೇಕು. ಇದು ದೇವಸ್ಥಾನದ ಎಂಟ್ರೆನ್ಸಲ್ಲಿ ಇದೊಂದು ದೇವಿಯ ಮೂರ್ತಿ ಇದೆ ಚಿಕ್ಕದಾದಂಥದ್ದು. ಇಲ್ಲಿ ಹೋಗಿ ಈಗ ಸೈಡಿಗೆ ಹೋಗಬೇಕು. ನೋಡಿ, ಇಲ್ಲಿ ಈ ಥರ ಫೋಟೋನೆಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ ಅದು ಫೋಟೋ. ಇಲ್ಲಿ ಚಿಕ್ಕದಾದಂಥ ಬಾಗಿಲು, ತುಂಬಾ ಚಿಕ್ಕದದು ಬಾಗಿಲು, ಫುಲ್ ಬಗ್ಬಿಟ್ಟು ಹೋಗಬೇಕು. ಇಲ್ಲಿ ನೋಡಿ, ಅಲ್ಲಿ ಚಿಕ್ಕ ಜಾಗ, ನಾನಲ್ಲಿ ಕ್ಯಾಮ್ರಾ ಎಲ್ಲ ಅಲಾವ್ ಇರಲಿಲ್ಲ ದೇವ್ರ ದರ್ಶನಕ್ಕೆ. ಸುಮ್ಮನೆ ದೇವಿಯ ದರ್ಶನ ನಿಮಗೂ ಕೂಡ ಮಾಡ್ಸೋಣ. ಇದೇ ಕಂಬ, ಇದೇ ಕಂಬದಲ್ಲಿ ಬಂದಿದ್ದು ದೇವಿಯವಳು.
ತಾಯಿ ಭುವನೇಶ್ವರಿ ದೇವಿ ಅದೇ ಕಂಬದಲ್ಲಿ ಬಂದಿದ್ದು. ಅಷ್ಟೇ ನನಗೆ ಕ್ಲಿಪ್ಪಿಂಗ್ ಸಿಕ್ಕಿದ್ದು, ಫೋಟೋಸ್ ಸಿಕ್ಕಿದ್ದು ಅಷ್ಟೇ ನಾನು ನಿಮಗೆ ತೋರಿಸಿದ್ದು. ಫಸ್ಟಲ್ಲಿ ಒಂದು ಫೋಟೋ ಹಾಕಿದ್ದೀನಿ, ಆ ಫೋಟೋನೇ ದೇವಿ ಮೂರ್ತಿಯಾಗಿರೋದಲ್ಲಿ. ಇಲ್ಲಿ ನೋಡಿ, ಈ ಕಲ್ಲನ್ನು ಎಲ್ಲರೂ ನಮ್ಮ ಮನೆಯಲ್ಲಿ ಅಮ್ಮ, ನಮ್ಮ ದೊಡ್ಡಮ್ಮ, ಅದು ಸುಮ್ಮನೆ ಅವ್ರವ್ರ ನಂಬಿಕೆ ಅಲ್ಲ, ಮನಸ್ಸಲ್ಲಿ ಅಂದ್ಕೊಂಡು ಆ ಕಲ್ಲನ್ನು ಎತ್ತಾ ಇದ್ದಾರೆ. ದೇವಿಯ ಆಶೀರ್ವಾದ ಇರಲಿ ಅಂತ ಹೇಳಿಬಿಟ್ಟು ಈ ರೀತಿ ಇದೆ ಅದು. ಮುಂದೆ ನಾವು ನನ್ನ ಮಗಳು ವಾಪಸ್ ಬರ್ತಾ ಇರಬೇಕಾದ್ರೆ ನನ್ನ ಮಗಳು ಒಂದು ಗಾಡಿಯಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಈ ರೀತಿ ನಾವು ಭುವನೇಶ್ವರಿ ದೇವಿಯ ದರ್ಶನವನ್ನು ಪಡೆದಿದ್ದೀವಿ. ನೀವು ಯಾರೆಲ್ಲ ದೇವಿಯ ದರ್ಶನವನ್ನು ಪಡೀರಿ. ನೀವು ಯಾರಾದರೂ ನೋಡಿದರೆ ನನಗೆ ಕಮೆಂಟ್ ಮಾಡಿ ನೋಡಿ. ಹೀಗೆ ನನ್ನ ಮಗಳು ಡ್ಯಾನ್ಸ್ ಮಾಡಿದ್ಲು. ಹಾಗೆ ನಾವು ಮುಂದೆ ಚಡಚಣ, ಕರ್ನಾಟಕದಲ್ಲಿ ಅತಿ ಹೋಲ್ಸೇಲ್ ರೇಟಲ್ಲಿ ಕಡಿಮೆ ರೇಟಲ್ಲಿ ಸಿಗುವಂಥ ಅಂಗಡಿ ಅಂದರೆ ಚಡಚಣ ಅಂತ ಹೇಳ್ತಾರೆ. ಚಡ್ಚನ್ನಲ್ಲಿ ನಾವು ಬರ್ತಾ ಆನ್ the way ಸಿಕ್ತು ನಮಗೆ, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿ, ಬಟ್ಟೆಗೋಸ್ಕರನೇ ಬಂದಿರುವಂಥ ಗಾಡಿಗಳು ನೋಡಿಬಿಟ್ರೆ ತಲೆನೇ ತಿರುಗುತ್ತೆ, ಅಷ್ಟು ಬಟ್ಟೆಗೆ ಗಾಡಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತಲ್ಲ. ಹಾಗಾಗಿ ಮದುವೆಗಳಿಗೆ ಎಲ್ಲದಕ್ಕೂ ಮದುವೆ ಜವಳಿ ತೆಗಿಯೋಕ್ಕೆಲ್ಲ ಇಲ್ಲೇ ಬರ್ತಾರೆ, ತುಂಬ ಜನ ಇಲ್ಲೇ ಬರ್ತಾರೆ. ಅದಿಷ್ಟು ಜನ ಗಾಡಿ ನೋಡಿ ಅಲ್ಲಿ ಎಷ್ಟಿದ್ದಾವೆ ಅಂದರೆ ನೋಡೋಕ್ಕೆ ಆಗ್ತಿಲ್ಲ, ಅಷ್ಟು ಗಾಡಿ ಬಂದಿದ್ದಾವೆ. ಬನ್ನಿ ಒಳಗಡೆ ನಿಮಗೆ ತೋರಿಸ್ತೀನಿ. ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಇಡುವೆನ. ನೋಡಿ, ಇಷ್ಟು ಬಟ್ಟೆ ರಾಶಿ ಹಾಕಿದ್ದಾರೆ ಅಂದರೆ ನನಗೆ ನೋಡಿದ ತಕ್ಷಣ ತಲೆ ತಿರುಗಿಬಿಡ್ತು. ಅಷ್ಟು ಬಟ್ಟೆ ರಾಶಿ, ಎಲ್ಲಿ ನೋಡಿದರೂ ಬಟ್ಟೆ ಜನ, ಎಲ್ಲಿ ನೋಡಿದರೂ ಬಟ್ಟೆ ಜನ. ಒಂದು ಬಟ್ಟೆ ಆರಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ. ಅಲ್ಲಿ ನೋಡಿಬಿಟ್ರೆ ನೋಡಿ ನಿಮಗೆ ತೋರಿಸ್ತೀನಿ, ಇಲ್ಲಿ ಸೀರೆಗಳ ರಾಶಿನೇ ಇದ್ದಾವೆ. ಇಲ್ಲಿ ಯಾವುದು ಸೆಲೆಕ್ಟ್ ಮಾಡ್ಕೋತೀರಾ, ಯಾವ್ದು ಬಿಡ್ತೀರಾ ಒಂದೂ ಗೊತ್ತಾಗಲ್ಲ. ಅಲ್ಲಿ ನೋಡಿದರೆ ಎಷ್ಟು ಸೀರೆ ಇದ್ದಾವೆ ಅಂದರೆ ಅಯ್ಯೋ ದೇವರೇ, ಸೆಲೆಕ್ಷನ್ ಮಾಡೋಕ್ಕೆ ಕಷ್ಟ ಅದು, ಅಷ್ಟು ಸೀರೆ ಇದ್ದಾವೆ. ಇದು ನೋಡಿ, ಇದೆಲ್ಲನೂ ಸೀರೆ. ಇದು ಇನ್ನೂ ಕಡಿಮೆ ರೇಟಿನಿರುವಂಥ ಸೀರೆ. ಇದು ಒಂದು 100ರಿಂದ 500 ಒಳಗಡೆ ಇರುವಂಥ ಎವರೇಜ್ ರೇಟಲ್ಲಿರುವಂಥ ಸೀರೆಗಳು ಇವೆಲ್ಲ. ನೋಡಿ, ಇಷ್ಟೆಲ್ಲ ಸೀರೆಗಳಿದ್ದಾವೆ ಇಲ್ಲಿ. ನೀವು ಯಾವುದಾದ್ರೂ ಆರಿಸ್ಕೊಬೋದು, ಬಟ್ ಚೆನ್ನಾಗಿದ್ದಾವೆ ಸೀರೆ ಎಲ್ಲ, ತುಂಬ ಚೆನ್ನಾಗಿದ್ದಾವೆ. ಅದೇ ಅದು ಒಂಥರ ರಾಶಿ, ಎಲ್ಲ ಕಡೆ ರಾಶಿಯಾಗಿ ಇರುತ್ತೆ ನೋಡಿ. ಎಲ್ಲ ಪ್ರತಿಯೊಂದು ಬಟ್ಟೆ ಸಿಗುತ್ತೆ ಇಲ್ಲಿ ನಿಮಗೆ. ಇದೇ ಬಟ್ಟೆ ಸಿಗಲ್ಲ ಅನ್ನಲ್ಲ, ಎಲ್ಲ ಬಟ್ಟೆ ಸಿಗುತ್ತೆ. ಹಾಗಾಗಿ ಇಲ್ಲಿ ಮದುವೆಗಳಿಗೆ ಆಲ್ಮೋಸ್ಟ್ ಆಲ್ ಬರೋದೇ ಇಲ್ಲಿ ಮದುವೆಗೆ ಜವಳಿಗೋಸ್ಕರನೇ ಬರ್ತಾರೆ ಬಿಟ್ಟರೆ ಸಿಂಗಲ್ಲಾಗಿ ಬಟ್ಟೆ ತೊಗೊಳ್ಳೋದಿಲ್ಲಿ ಕಷ್ಟ. ನಾವೀಗ ಹೋಲ್ಸೇಲ್ ರೇಟಲ್ಲಿ ಆದ್ರಿಂದ ಮದುವೆಗಳಿಗೆ ಏನಾದರೂ ನಾವು ಕಾರ್ಯ ಮಾಡಿದ್ರೆ, ಏನಾದರೂ ಒಂದು ಫಂಕ್ಷನ್ಗಳಿಗೆ ಮಾತ್ರ ಇಲ್ಲಿ ಬಟ್ಟೆ ತೊಗೊಳ್ಳೋದು ನಮಗೆಲ್ಲೊಂದು ಇದು ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಸೆಲೆಕ್ಟ್ ಮಾಡ್ತಾ ಇರಬೇಕು.
ಇದೊಂದು ಸಣ್ಣದಾದಂಥ ಒಂದು ವಿಡಿಯೋ. ನಾನು ಹೋಗಿದ್ವಿ, ನೋಡ್ಕೊಂಡು ಬಂದ್ವಿ. ಸುಮ್ಮನೆ ಜಾಸ್ತಿ ನಾವೇನು ತಗೊಂಡಿಲ್ಲ, ಸಣ್ಣ ಪುಟ್ಟದನ್ನು ಒಂಚೂರು ತಗೊಂಡಿದ್ವಿ, ಒಂದು ಸೀರೆ ಆ ಥರದ್ದು. ಹಾಗೆ ಇಷ್ಟೇ ನಾನು ವಿಡಿಯೋ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ನಿಮಗೆ ಭುವನೇಶ್ವರಿ ದೇವಿದು ಮತ್ತು ಈ ಚಡಚಣ ಬಟ್ಟೆಯದು ಒಂದು ವಿಡಿಯೋ ಹಾಕಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.